One start.
ನಾನು ಸ್ವರ್ಣಮಲೈ ಗೊತ್ತಲ್ವಾ?
ಹಾ, ಟೇಕ್ ಪೊಸಿಷನ್, ಟೇಕ್ ಪೊಸಿಷನ್.
ಕೂತ್ಕೋ ಕೂತ್ಕೋ, ಹೋಗು.
ಹಾ, ನೋಡಿ ಮೆಕಲ್, ಗೊತ್ತಾಯ್ತಲ್ಲ?
Okay sir.
Artist ಇಂದ ಹಾಗೆ ಝೂಮ್ ಬ್ಯಾಕ್. ಹಾ, ನಿಮ್ ಪೊಸಿಷನ್ ಸಾಕು, ಅಲ್ಲೇ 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 ನಿಂತ್ಕೊಳ್ಳಿ, ಸಾಕು ಸಾಕು. ರೀ ಶಂಭುಲಿಂಗ, ನಾನು ಆಕ್ಷನ್ ಅಂತ ಹೇಳಿದ್ಕೊಳ್ಳಿ, ನೀವು ಡಗಾರ್ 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 ಅಂತ ಅವ್ರನ್ನ ಅಟ್ಯಾಕ್ ಮಾಡ್ಬೇಕು, ಗೊತ್ತಾಯ್ತಾ? ಆರ್ಟಿಸ್ಟ್ ರೆಡಿನಾ?
Ready sir.
Camera ready?
Ready sir.
Start camera.
Running.
Action.
ನಾನು ಸ್ವರ್ಣಮಲೈ.
ಕರ್ನಾಟಕದಲ್ಲಿ ಚಿಂಗಾಮ್ ಚಿಂಗಾಮ್ ಅನ್ಕೊಂಡು ಎಲ್ಲರಿಗೆಲ್ಲ ಕಾಗೆ ಹಾಕ್ಸ್ಕೊಂಡು ಪೊಲೀಸ್ ಯೂನಿಫಾರ್ಮ್ ಹಾಕೊಂಡು ಒಂದಷ್ಟು ರೈಲ್ ಬಿಟ್ಕೊಂಡು ಎಲ್ಲ ಇದೆ.
ನಿಮ್ಮ ನಾಟಕ ಎಲ್ಲ ಇವತ್ತಿಗೆ ಕೊನೆ ಆಯ್ತು. You are under arrest.
Sir, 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 ಏನ್ ಸರ್ ಇದು? ನಮ್ ಡೈರೆಕ್ಟರ್ನ ಅರೆಸ್ಟ್ ಮಾಡ್ತಿದ್ದೀರಾ?
ಯಾರು ಡೈರೆಕ್ಟರ್? ಇವರಾ? ಬೆಕ್ಕು ಕಣ್ ಮುಚ್ಕೊಂಡು ಹಾಲು ಕುಡಿದ್ರೆ ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ದೀರಾ?
ಟೀಮ್ ಆಗೋ ಗ್ಯಾಂಗು ನನ್ನನ್ನ ತಮಿಳ್ನಾಡಲ್ಲಿ IPS ಬಿಟ್ಬಿಡು.
Action, action.
ಇದನ್ನ ಏನೋ
Cut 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 cut. ಯಾವ ಅವನು ಹಲ್ಕ ಆ ಒಂದು ಬಡ್ಕಂತ ಏನೋ ಅಲ್ಲೇ ಕೂತಿರಲ್ರಿ ಅವನು.
ಶಾರ್ಟ್ ಶಾರ್ಟ್ ಅಂದ್ರೆ ಗೊತ್ತಾಗಲ್ವ ನಾನು?
ತಮಿಳ್ನಾಡು ಸಿಎಂ ಮಾಡಿಸಿ ಎಲೆಕ್ಷನ್ ನಿಂತ್ಕೊಳ್ಳಿ ಅಂತ ನನ್ನ ರಾಜೀನಾಮೆ ಕೊಡಿಸಿ ಕರ್ಕೊಂಡೋಗಿ ತಮಿಳ್ನಾಡು ಬೀದಿ ಬೀದಿ ಸುತ್ತಿದ್ರು. ಏನ್ ಬೀದಿ ಸುತ್ತಿದ್ರು?
ಇಂಥವ್ರನ್ನ ಕರ್ಕೊಂಬಂದ್ ಯಾಕೆ ನಮ್ ತಲೆ ತಿಂತೀರಾ? ಬೇರೆ ಅಡ್ಜಸ್ಟ್ ಮಾಡ್ರಿ, ಶೂಟಿಂಗ್ ಕ್ಯಾನ್ಸಲ್.
ಆ ತಮಿಳ್ನಾಡಲ್ಲಿ ಜನ ನಮಗ್ ಓಟ್ ಹಾಕೇ ಇಲ್ಲ. ಎರಡು ಎಲೆಕ್ಷನ್ ಸೋಲ್ಸಿದ್ರು ಇವರು ಟೀಮ್ ಆರೋರು.
ಏನ್ ಮಾಡೋದು ಗೊತ್ತಾ, ನಂಗೂ ತಲೆ ಕೆಟ್ಟೋಗ್ಬಿಟ್ಟಿದೆ.
ತಲೆನೋವು ಮುಚ್ಚಿಡೋದಲ್ಲ, ತೊಲಗಿಸಿ ಸ್ಯಾರಿಡಾನ್. ಇದರ ಟ್ರಿಪಲ್ ಆಕ್ಷನ್ ಫಾರ್ಮುಲಾ ಕೆಲಸ ಶುರು ಮಾಡುತ್ತೆ 5 ನಿಮಿಷದಲ್ಲಿ.
ಹಾಗಾಗಿ ಇವತ್ತು GST ವಿರುದ್ಧ ನಮ್ಮ ನಿರ್ಮಲಾ ಸೀತಾರಾಮನ್ ಅವರು ಮಕ್ಕಳು ಬರೆಯೋ ಪೆನ್ಸಿಲ್ಗೆ, ರಬ್ಬರ್ಗೆ, ಪೇಪರ್ಗೆ, ಪೆನ್ಗೆ ಏನಕ್ಕೂ ಬಿಟ್ಟಿಲ್ಲ. ಮುಂದೆ ಏನಾದರೂ ನಮ್ಮ ಆರ್ಗ್ಯಾನಿಕ್ ನಮ್ಮ ಪಾರ್ಟಿಗಳನ್ನ ಮಾರಬೇಕಾದ್ರೆ ಅದಕ್ಕೂ ಕೂಡ GST ಹಾಕೋ ಮಟ್ಟಕ್ಕೆ ಬಂದ್ಬಿಟ್ಟಳೆ ಅಮ್ಮ.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು? ಈ ಕೇಸಿಗೆ ನಾನು ಜೀವವನ್ನು ಒತ್ತೆ ಇಟ್ಟು
ತಪ್ಪಾಯ್ತು ಸರ್, ನಾನು ಅಂತ ಬಂದ್ಬಿಡ್ತು.
ಹಿಂಗಾಗಿ ಈಗ ಅವ್ನು ವಿಜಯ್ ಬೇರೆ, ಸಾಲ್ದಿರ ಬೇರೆ, ಏನೋ ರಾಹುಲ್ ಗಾಂಧಿನ ಬೇರೆ PM ಮಾಡ್ತೀನಿ ಹೊರಟ್ಬಿಟ್ಟವನೆ.
ಎಕ್ಕುಟ್ಟೋಯ್ತು ಜೀವನ.
ಚೀಫ್ ಮಿನಿಸ್ಟರ್ ಆದ್ರೆ ಗತಿ.
ಹಂಗಾಗಿ ನಮ್ದು ಒಂದ್ ಇರ್ಲಿ, ಓಕೆ.
ಅದು ಗೊತ್ತಿರೋ ವಿಷಯನೇ, ಬೇರೆ ಏನಾದ್ರು ಹೇಳು.
ಏಯ್ ಅಣ್ಣಾಮಲೈ ಜಯನು.
ಜಯಾಂಜನೇಯ.
ಇವನತ್ರ ಬಾರಿ ವಿಚಾರ ಇದೆ ಕಣ್ರಿ ಇವನತ್ರ. ಸಾಹೇಬ್ರ ಕರ್ಕೊಂಡು ಹೋಗೋಣ, ನಮ್ಗೆ ಗೊತ್ತಾನ ಬಾರ ಅಂತಂದ್ರೆ ಪೊಲೀಸ್ ಒಂದು ಕಮಂಗಿಲ್ ಮಾಡ್ಕೊಂಡ್ಬಿಡ್ತೀರಾ ನೀವು.
ಈಗ ನಾನು IPS ಬಿಟ್ಟು ಬೀದಿ ಸುತ್ತಾ ಇರೋದಕ್ಕೆ ನನಗೆ ನಾನೇ ಚಟೆ ಹೊಡ್ಕೊಂತ ಇದ್ದೀನಿ, ನೋಡ್ಕೊಳ್ಳಿ.
ಕಾಮಿಡಿಯನ್ಸ್ ಮಾಡ್ಕೊಂಡ್ಬಿಟ್ಟಿದ್ದೆ ಪೊಲೀಸ್ ರಾಸ್ಕಲ್.
ಓಕೆ, ಈಗ ಈ GST ವಿರುದ್ಧ
ಓಕೆನಾ?
ಇಲ್ಲ, ಇನ್ನು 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 ಏನೋ ಬೇಕು, ಇನ್ನು
ಏನೋ ಬೇಕು ನಿಮ್ಗೆ?
ಬೇಕು, ಬೇಕು.
ಏನೋ ಆಯ್ತಣ್ಣ. ಅಣ್ಣ, ನೀವು ಅಯ್ಯೋ ನಿರ್ದೇಶಕರು ನನ್ನ ಈ ವಯಸ್ಸಲ್ಲಿ ಹೀರೋ ಮಾಡ್ತಿದ್ದೀರಾ? ಬ್ರೂಸ್ಲಿ ಪ್ರೇಮ್ಗೆ ಸಿಗ್ತಾ ಇರ್ಲವಂತೆ, ಅದೇ ತರ ಆ ರೇಂಜ್ಗೆ ಮಾಡ್ತೀನ. ಕಣ್ಣು ಮುಚ್ಕೊಬನ್ನಿ, ನೋಡಿ ಅಣ್ಣ, ನೋಡಿ ನೋಡಿ.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ?
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?
ಇಲ್ಲ, ಬೇಕು.
ಕರೆಕ್ಟ್.
ಬೇರೆ ಏನೋ ಬೇಕು.
ಕರೆಕ್ಟ್ ಬಿಡಿ, ಮಾಡುವ ಅದಕ್ಕೇನಂತೆ.
ಕರೆಂಟ್ ಹೋಗಿದೆ ಅಣ್ಣ.
ಮಲ್ಲಮ್ಮ, ರಾಣಿ ತರ ನೋಡ್ಕೋತೀನಂತ ಬಾಯಲ್ಲಿ ಹೇಳೋದಲ್ಲ, ನನಗ್ ಶೆಕೆ ಆಗ್ತಿದೆ. ಹೋಗ್ ಬೀಸಣಿನಾದ್ರು ತಗೋಬಾ.
ಏ ಮಲ್ಲಮ್ಮ, ಹಪ್ಳ ಹುಷಾರು.
ನಿಮ್ಮನ್ನೆಲ್ಲೋ ನೋಡಿದ್ದೀನಲ್ಲ, ಎಲ್ಲಿ ಅಂದ್ರೆ?
ಅಣ್ಣಾ ವಿಶ್ವವಿದ್ಯಾಲಯದ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ನ್ಯಾಯಕ್ಕಾಗಿ ಆಗ್ರಹಿಸಿ ಕೊಯಮತ್ತೂರಿನ ತಮ್ಮ ನಿವಾಸದ ಮುಂಭಾಗ ಈ ರೀತಿ ಸ್ವಯಂ ಚಾಟಿಯಿಂದ ಹೊಡೆದುಕೊಳ್ಳುವ ಮೂಲಕವಾಗಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ ತಮಿಳುನಾಡಿನ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷ ಅಣ್ಣಾಮಲೈ.
ಆ ಸ್ವಾಮಿ, ನಂಜನಗೂಡು ಜಾತ್ರೆಯಲ್ಲಿ ಹೋದ ವರ್ಷ ನಿಮ್ಮನ್ನು ನೋಡಿದ್ದೆ.
ಹೋದ ವರ್ಷ ಅಲ್ಲ, ಈ ವರ್ಷನೇ.
ಈ ವರ್ಷ? ಈ ವರ್ಷ ಇನ್ನು ಜಾತ್ರೆನೇ ಬಂದಿಲ್ಲ. ಓ, ಯಾಕೋ ಬರ್ತಾ ಬರ್ತಾ ನನಗೆ ಮರು ಜಾಸ್ತಿ ಆಗೋಯ್ತು.
ನೋಡಿ, ನಾನಿರೋ ಜಾಗ ಯಾವಾಗಲೂ ಸಂತೋಷವಾಗಿರ್ಬೇಕು ಅಂತ ಆಸೆ ಪಡೋನು ನಾನು. ಅದಕ್ಕೋಸ್ಕರ ನಿಮ್ಗೆ ಜೊತೆ ಸಲಿಗೆ ತಗೊಂಡೆ. ಇದರಿಂದ ನಿಮ್ಮ ಮನಸ್ಸಿಗೆ ಏನಾದರೂ ಬೇಜಾರಾಗಿದ್ರೆ ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಹೇಳೋದಿಲ್ಲ, ದಯವಿಟ್ಟು ನನ್ನ ಮರಿಬೇಡಿ ಅಂತ ಹೇಳ್ತೀನಿ.
Estamos en vivo. Sube, sube, sube el mic, mic. Que vamos, que vamos, que vamos pa' la gozadera full, baby.